ಆತ್ಮೀಯ ಬಂಧುಗಳೇ, ಸ್ನೇಹಿತರೆ ಹಾಗೂ ಪುಟ್ಟ ಮಕ್ಕಳೇ, hosadigantha digital ಚಾನೆಲ್ನ ನಮ್ ಸಂಪ್ರದಾಯ ನಮ್ Science ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ನಮ್ಮ ಧರ್ಮ ಗ್ರಂಥಗಳು, ಶಾಸ್ತ್ರಗಳು ಸ್ನಾನದ ವಿಚಾರವಾಗಿ ಏನೆಲ್ಲ ಆಚಾರಗಳನ್ನ, ವಿಚಾರಗಳನ್ನ ಹೇಳಿವೆ ಅನ್ನೋ ಮಾಹಿತಿಯನ್ನ ಹಂಚಿಕೊಂಡ್ವಿ. ಅದರ ಮುಂದುವರಿದ ಭಾಗವಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಸ್ನಾನದಿಂದ ಆಗುವ ಅನುಕೂಲಗಳೇನು, ಅನಾನುಕೂಲಗಳೇನು, ಸ್ನಾನವನ್ನ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರದು ಅನ್ನುವ ಮಾಹಿತಿಯನ್ನ ಹಂಚಿಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡೋಣ. ಸ್ನಾನ ಅನ್ನೋದು ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕ ಆರೋಗ್ಯಕ್ಕೂ ಅತ್ಯಗತ್ಯ. ಉತ್ತಮವಾದ ಸ್ನಾನ ಆರೋಗ್ಯಕರ ಹಾಗೂ ತಾಜಾತನ ಕಾಪಾಡಿಕೊಳ್ಳೋದಕ್ಕೆ ಸೂಕ್ತ ಅಂತ ಆಯುರ್ವೇದ ಶಾಸ್ತ್ರ ಕೂಡ ಹೇಳುತ್ತೆ. ನಮ್ಮ ಆಯುರ್ವೇದದಲ್ಲಿ ಬೆಳಗ್ಗೆ ಸ್ನಾನ ಮಾಡೋದು ಸರಿಯಾದ ಸಮಯ ಅಂತ ಹೇಳಲಾಗಿದೆ. ಇದಕ್ಕೆ ದೊಡ್ಡ ಕಾರಣ ಏನು ಅಂತಂದ್ರೆ, ಇದು ಅನೇಕ ರೋಗಗಳನ್ನ ತಪ್ಪಿಸೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ದಿನವಿಡೀ ನಿಮ್ಮನ್ನ ತಾಜಾವಾಗಿರಿಸುತ್ತೆ. ಬೆಳಗಿನ ಜಾವ ಸ್ನಾನ ಮಾಡೋದ್ರಿಂದ ಅನೇಕ ವೈಜ್ಞಾನಿಕ ಪ್ರಯೋಜನಗಳು ಕೂಡ ಇವೆ. National Centre of Biological Information N C B I ಇಲ್ಲಿ ಪ್ರಕಟವಾದ ಸಂಶೋಧನೆಯ ಪ್ರಕಾರ ಸ್ನಾನ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನ ಸುಧಾರಿಸುತ್ತೆ. ಪ್ರತಿದಿನ ಸ್ನಾನ ಮಾಡುವವರಲ್ಲಿ ನೋವು, ಒತ್ತಡ ಮತ್ತು ಖಿನ್ನತೆಯಂತಹ ಲಕ್ಷಣಗಳು ಕಡಿಮೆಯಾಗತ್ತೆ. ದೇಹ, ಮನಸ್ಸು ಮತ್ತು ಆತ್ಮವನ್ನ ತಾಜಾವಾಗಿಡಲು ಆಯುರ್ವೇದದಲ್ಲಿ ಸ್ನಾನವು ಚಿಕಿತ್ಸಕ ಚಟುವಟಿಕೆಯಾಗಿದೆ. ನಿಮ್ಮ ದಿನಚರಿಯಲ್ಲಿ ಸ್ನಾನವನ್ನ ವ್ಯಾಯಾಮದ ನಂತರ ಸ್ವಲ್ಪ ಸಮಯದ ನಂತರ ಮಾಡಬೇಕು. ವ್ಯಾಯಾಮ ಅಂದ್ರೆ ಎಕ್ಸಸೈಸ್ ನಂತರ ದೇಹ ದಣಿದಿರುವ ಕಾರಣ ಸ್ನಾನ ಪರಿಹಾರವನ್ನ ಒದಗಿಸೋದಕ್ಕೆ ಸಹಾಯ ಮಾಡುತ್ತೆ. ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಅಥವಾ ಸೂರ್ಯಾಸ್ತದ ಮೊದಲು ಸ್ನಾನ ಮಾಡೋದು ಉತ್ತಮ ಅಂತ ಪರಿಗಣಿಸಲಾಗಿದೆ. ಆಹಾರವನ್ನ ಸೇವಿಸಿ ಸ್ನಾನ ಮಾಡುವುದು ಅಪ್ರಯೋಜನಕಾರಿ, ಬಹಳ ಅನಾನುಕೂಲತೆಯನ್ನ ಮಾಡುತ್ತೆ ಅಂತ ಹೇಳುತ್ತೆ. ಇದು ಕೆಟ್ಟ ಅಭ್ಯಾಸ ಕೂಡ ಅಂತ ಹೇಳಲಾಗಿದೆ. ಯಾವತ್ತೂ ಆಹಾರ ಸೇವಿಸಿದ ನಂತರ ಸ್ನಾನವನ್ನ ಮಾಡಬಾರದು. ಯಾಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತೇನೆ. ವಾಸ್ತವವಾಗಿ ನಾವು ಊಟ ಮಾಡಿದ ತಕ್ಷಣ ಸ್ನಾನ ಮಾಡಿದ್ರೆ ನಾವು ಸೇವಿಸಿದ ಆಹಾರದ ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ಜೀರ್ಣಕಾರಿ ಪ್ರಕ್ರಿಯೆ ಅಡ್ಡಿಯಾಗತ್ತೆ. ಇದರಿಂದ ಆಹಾರ ಜೀರ್ಣವಾಗದೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ಬರುವ ಅಪಾಯ ಇದೆ. ಊಟವನ್ನ ಮಾಡಿದಾಗ ಜಠರಕ್ಕೆ ಹೆಚ್ಚುವರಿ ಕೆಲಸ ಬೀಳುತ್ತೆ. ಈ ಹೆಚ್ಚುವರಿ ಕೆಲಸ ಮಾಡೋಕೆ ಅದಕ್ಕೆ ಹೆಚ್ಚಿನ ಶಕ್ತಿ ಬೇಕಾಗತ್ತೆ. ಈ ಶಕ್ತಿಯು ರಕ್ತ ಪ್ರವಾಹದ ಮೂಲಕನೇ ಬರಬೇಕು.
ಊಟ ಮಾಡುವಾಗ ನಾವು ಸಾಮಾನ್ಯವಾಗಿ ಒಂದು ಕಡೆ ಕೂತಿರ್ತೇವೆ. ಹಾಗಾಗಿ ಶರೀರದ ಸ್ನಾಯುಗಳು ಹಾಗೂ ಚರ್ಮ ವಿಶ್ರಾಂತ ಸ್ಥಿತಿಯಲ್ಲಿ ಇರುತ್ತೆ. ಹಾಗಾಗಿ ನಮ್ಮ ಶರೀರದ ಸ್ನಾಯು ಮತ್ತು ಚರ್ಮದಲ್ಲಿರುವ ಹೆಚ್ಚುವರಿ ರಕ್ತ ಜಠರದ ಕಡೆಗೆ ಧಾವಿಸುತ್ತೆ. ಇಂತಹ ಸಮಯದಲ್ಲಿ ನಾವು ಸ್ನಾನ ಮಾಡಿದ್ರೆ ಜಠರದ ಕಡೆಗೆ ಧಾವಿಸಿರುವ ರಕ್ತ ಮತ್ತೆ ಸ್ನಾಯು ಹಾಗೂ ಚರ್ಮದ ಕಡೆ ಬರೋದ್ರಿಂದ ಜೀರ್ಣಕ್ರಿಯೆ ಸರಿಯಾಗಿ ನಡೆಯೋದಿಲ್ಲ. ಹಾಗಾಗಿ ಊಟದ ನಂತರ ಸ್ನಾನ ಮಾಡಬಾರದು ಅನ್ನುತ್ತದೆ ಆರೋಗ್ಯ ವಿಜ್ಞಾನ. ಅತಿಯಾದ ದೈಹಿಕ ಪರಿಶ್ರಮ ಅಂದರೆ ಯೋಗಾಸನ, ಕುಸ್ತಿಪಟುಗಳು, ಜಿಮ್, ವ್ಯಾಯಾಮ ಇಂಥವುಗಳನ್ನು ಮಾಡಿದ ತಕ್ಷಣ ಸ್ನಾನ ಮಾಡೋದು ಖಂಡಿತ ಒಳ್ಳೆಯದಲ್ಲ. ಕನಿಷ್ಠ ಅರ್ಧ ತಾಸು ದೇಹಕ್ಕೆ ಕೊಂಚ ವಿಶ್ರಾಂತಿಯನ್ನ ನೀಡಿ ನಂತರ ಸ್ನಾನವನ್ನ ಮಾಡಬೇಕು. ಜೊತೆಗೆ ಬಿಸಿಲೇರಿದ ಮಧ್ಯಾಹ್ನ ಸ್ನಾನ ಮಾಡೋದು ಕೂಡ ಅನೇಕ ರೋಗಗಳಿಗೆ ಗುರಿಯಾಗಿಸುತ್ತೆ. ಹಾಗೆ ಮಾಡೋದ್ರಿಂದ ಸ್ನಾಯುಗಳನ್ನ ಆವರಿಸುವ ಜೀವಕೋಶಗಳ ಉರಿಯೂತಕ್ಕೆ ಕಾರಣವಾಗತ್ತೆ. ಇದನ್ನು ಮಯೋಸಿಟಿಸ್ ಅಂತ ಕರೆಯಲಾಗತ್ತೆ. ಇದರಲ್ಲಿ ಕುತ್ತಿಗೆಯಲ್ಲಿ ಬಿಗಿತ ಮತ್ತು ನೋವು, ಬೆನ್ನು ನೋವು ಮತ್ತು ಮೊಣಕಾಲು ನೋವು ಇತ್ಯಾದಿಗಳು ಕಾಣಿಸ್ಕೊಳ್ಬಹುದು. ಇದರೊಂದಿಗೆ ಈ ಅಭ್ಯಾಸ ಅನೇಕ ಕಣ್ಣಿನ ಕಾಯಿಲೆಗಳಿಗೆ ಮುಖ್ಯ ಕಾರಣಗಳಲ್ಲಿ ಒಂದಾಗಿದೆ ಅಂತ ಪರಿಗಣಿಸಲಾಗಿದೆ. ಸಾಯಂಕಾಲ ಸ್ನಾನ ಮಾಡೋ ಅಭ್ಯಾಸ ಇರೋರು ಸೂರ್ಯಾಸ್ತದ ಮುಂಚೆ ಸ್ನಾನ ಮಾಡೋದು ಉತ್ತಮ. ದಿನಕ್ಕೆರಡು ಬಾರಿ ಸಂಧ್ಯಾ ವಂದನೆ ಮಾಡುವ ಪರಿಪಾಠ ಇಟ್ಟುಕೊಂಡಿರುವವರು ಕೆಲವೊಮ್ಮೆ ಸಂಜೆಯ ಸ್ನಾನ ಮಾಡೋದು ಉಂಟು. ಸೂರ್ಯಾಸ್ತಮಾನದ ನಂತರದ ಸ್ನಾನ ಶಾಸ್ತ್ರ ಸಮ್ಮತವಲ್ಲ, ಜೊತೆಗೆ ಆರೋಗ್ಯಕ್ಕೂ ಹಿತವಲ್ಲ. ಸೂರ್ಯನ ಶಾಖ ಕಡಿಮೆಯಾಗುವ ಸಮಯದಲ್ಲಿ ಸ್ನಾನ ಮಾಡೋದ್ರಿಂದ ಋಣಾತ್ಮಕ ಅಂಶಗಳು ದೇಹವನ್ನ ಪ್ರವೇಶ ಮಾಡಬಹುದು. ಇದರಿಂದ ಶೀತ, ವಾತ, ರಕ್ತದೊತ್ತಡ ಹೆಚ್ಚಬಹುದು, ತಲೆನೋವು ಕೂಡ ಬರಬಹುದು. ಇನ್ನು ರಾತ್ರಿ ಮಲಗುವ ಮುನ್ನ ಸ್ನಾನ ಮಾಡುವ ಅಭ್ಯಾಸ ಕೆಲವರಿಗೆ ಇರುತ್ತೆ. ಇದು ಶಾಸ್ತ್ರ ಸಮ್ಮತವಲ್ಲದಿದ್ರೂ ವೈಜ್ಞಾನಿಕವಾಗಿ ಇದು ಆರೋಗ್ಯಕ್ಕೆ ಉತ್ತಮ ಅಂತ ಪರಿಗಣಿಸಲಾಗಿದೆ. ಬೆಚ್ಚನೆಯ ನೀರಿನಲ್ಲಿ ಸ್ನಾನ ಮಾಡಿ ಮಲಗೋದ್ರಿಂದ ಸ್ನಾಯುಗಳು ಸಡಿಲಗೊಂಡು ರಕ್ತ ಪರಿಚಲನೆಗೆ ದಾರಿ ಮಾಡಿಕೊಡೋದ್ರಿಂದ ಒಳ್ಳೆಯ ನಿದ್ದೆ ಬರುವುದು ಅಂತ ಸಾಬೀತಾಗಿದೆ. ಆದರೆ ತಲೆ ಸ್ನಾನ ಮಾಡೋದು ಒಳ್ಳೆಯದಲ್ಲ. ಕೂದಲಿದ್ದರೆ ತೇವ ತಲೆಯೊಳಗೆ ಇಳಿದು ಕುತ್ತಿಗೆ, ಕಿವಿ, ಕೀಲು ನೋವುಗಳಿಗೆ ಕಾರಣ ಆಗಬಹುದು. ಮತ್ತೆ ನೆನಪಿಡಿ, ರಾತ್ರಿ ಊಟವಾದ ನಂತರ ಸ್ನಾನ ಖಂಡಿತ ಒಳ್ಳೆಯದಲ್ಲ. ಅಥವಾ ಊಟ ಬೇಗ ಮಾಡಿ ಜೀರ್ಣಕ್ರಿಯೆಗೆ ಸಮಯ ನೀಡಿ ನಂತರ ಸ್ನಾನವನ್ನ ಮಾಡಬಹುದು. ಅಯ್ಯೋ ನೀರೇ ಇಲ್ಲ, ನಿತ್ಯ ಎರಡು ಬಾರಿ ಸ್ನಾನ ಮಾಡಿ, ಪ್ರತಿನಿತ್ಯ ಸ್ನಾನ ಮಾಡಿ ಅಂದ್ರೆ ಹೇಗ್ ಮಾಡೋಕ್ಕಾಗತ್ತೆ ಅಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವವಾಗೋದುಂಟು. ಖಂಡಿತ ಹೌದು, ಸ್ನಾನ ಅನ್ನೋದು ಬಕೆಟ್ ಗಟ್ಲೆ ನೀರನ್ನ ಮೈಮೇಲ್ ಸುರ್ಕೊಳ್ಳೋದು ಖಂಡಿತ ಅಲ್ಲ. ಮಿತವಾಗಿ ನೀರನ್ನ ಬಳಸಿ ಸ್ನಾನ ಮಾಡೋದು ಖಂಡಿತ ಸಾಧ್ಯ. ಪ್ರಯತ್ನ ಮಾಡಿ ನೋಡಿ ನೀವು ಕೂಡ. ನಿತ್ಯ ಸ್ನಾನ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನ ರೂಢಿಸ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಿ.
ನಿತ್ಯ ಸ್ನಾನ ಮಾಡೋಕೆ ಸಾಧ್ಯವಿಲ್ಲದೆ ಇದ್ದವರು ದೇಹವನ್ನ ಹೇಗೆ ಶುಚಿಯಾಗಿ ಇಟ್ಟುಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಯೋಚಿಸಿ. ಅದರ ಬಗ್ಗೆ ನಿಮ್ಮಲ್ಲಿ ಮಾಹಿತಿ ಇದ್ರೆ ಖಂಡಿತವಾಗೂ ನೀವು ಕೂಡ ಹಂಚಿಕೊಳ್ಬಹುದು. ಹೇಗಿತ್ತು ಈ ಸ್ನಾನದ ವಿಚಾರಗಳು? ಯಾವಾಗ ಸ್ನಾನ ಮಾಡಬೇಕು, ಯಾವಾಗ ಸ್ನಾನ ಮಾಡಬಾರ್ದು ಅನ್ನೋ ಮಾಹಿತಿ ನಿಮಗೆ ಅರ್ಥವಾಯ್ತಾ, ಇಷ್ಟವಾಯ್ತಾ? ಹಾಗಾದ್ರೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಶುಭ ದಿನ.